ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, 10ನೇ ತರಗತಿಯ ಪದ್ಯ ಭಾಗವಾದಂತಹ ಕೌರವೇಂದ್ರನ ಕೊಂದೆ ನೀನು ಅನ್ನುವಂತಹ ಪದ್ಯಭಾಗದ ಸಂಪೂರ್ಣವಾದಂತಹ ಸಾರಾಂಶದ ವಿವರಣೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ Punarvi edusanskar. ಈ ಒಂದು ಪದ್ಯಭಾಗದ ಸಾರಾಂಶವನ್ನ ಕೇಳೋದಕ್ಕಿಂತ ಮುಂಚೆ, ನೋಡೋದಕ್ಕಿಂತ ಮುಂಚೆ ಇನ್ನೂ ಕೂಡ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಹೆಚ್ಚಿನ ಒಂದು ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಕಾಣುವಂತಹ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ಪದ್ಯಭಾಗದ ಸಂಪೂರ್ಣವಾದಂತಹ ಸಾರಾಂಶವನ್ನ ತಿಳ್ಕೊಳ್ಳೋಣ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಕೌರವೇಂದ್ರನ ಕೊಂದೆ ನೀನು ಅನ್ನುವಂತಹ ಪದ್ಯವನ್ನ ಬರೆದಂತಹ ಕವಿ ಯಾರಪ್ಪ ಅಂತಂದ್ರೆ ಕುಮಾರವ್ಯಾಸ. ಈತನ ಮೊದಲ ಹೆಸರು ನಾರಣಪ್ಪ. ಇವನ ಕಾವ್ಯನಾಮ ಕುಮಾರವ್ಯಾಸ ಅಂತಲೂ ಕೂಡ ನಾವು ಕರಿತೀವಿ. ಈತನ ಕಾಲ ಕ್ರಿಸ್ತ ಶಕ 1430. ಸ್ಥಳ ಕೋಳಿವಾಡ, ಗದಗ ಜಿಲ್ಲೆ. ಇನ್ನು ಕೃತಿಗಳು ಕರ್ನಾಟ ಭಾರತ ಕಥಾಮಂಜರಿ, ಗದುಗಿನ ಭಾರತ, ಕುಮಾರವ್ಯಾಸ ಭಾರತ, ಐರಾವತ. ಈತನಿಗಿದ್ದಂತಹ ಬಿರುದು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. ಕೌರವೇಂದ್ರನ ಕೊಂದೆ ನೀನು ಅನ್ನುವಂತಹ ಪದ್ಯಭಾಗದ ಒಂದು ಪೂರ್ವಕಥೆಯನ್ನ ನೋಡೋದಾದ್ರೆ ವಿದ್ಯಾರ್ಥಿ ಮಿತ್ರರೇ, ಧರ್ಮರಾಯನ ಮಾಯ ನಿರ್ಮಿತ ಅರಮನೆಯಲ್ಲಿ ಅವಮಾನಿತನಾದ ಕೌರವನು ಧರ್ಮರಾಯನನ್ನ ದ್ಯೂತಕ್ಕೆ ಆಹ್ವಾನಿಸಿ ಜೂಜಾಟದಲ್ಲಿ ಸೋಲಿಸುತ್ತಾನೆ. ದ್ಯೂತದ ಪಣದಂತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನ ಯಶಸ್ವಿಯಾಗಿ ಮುಗಿಸಿ ಬಂದ ಪಾಂಡವರು ತಮ್ಮ ಪಾಲಿನ ರಾಜ್ಯವನ್ನ ಕೇಳ್ತಾರೆ. ಅಜ್ಞಾತವಾಸವು ಪೂರ್ಣವಾಗಿಲ್ಲ ಅನ್ನುವಂತಹ ನೆಪವನ್ನ ಒಡ್ಡಿ ಕೌರವನು ರಾಜ್ಯವನ್ನ ನೀಡೋದಕ್ಕೆ ನಿರಾಕರಿಸಿಬಿಡ್ತಾನೆ. ಸಂಧಾನದ ಮುಖೇನ ರಾಜ್ಯವನ್ನ ಮರಳಿ ಪಡೆಯುವ ಪ್ರಯತ್ನದಲ್ಲಿ ಧರ್ಮರಾಯ ಕೃಷ್ಣನನ್ನ ಸಂಧಿಗಾಗಿ ಕಳಿಸ್ತಾನೆ. ಹೋಗಪ್ಪ ಹೋಗು ಕೃಷ್ಣ, ನೀನು ಹೋಗಿ ಸಂಧಿ ಮಾಡಿ ನಮ್ಮ ರಾಜ್ಯವನ್ನ ನಮಗೆ ಕೊಡಿಸು ಅಂತ ಹೇಳಿ ಕೃಷ್ಣನನ್ನ ಸಂಧಿಗಾಗಿ ಧರ್ಮರಾಯ ಕಳಿಸಿದ್ದಾನೆ ಕೌರವನ ಹತ್ತಿರ. ಕಪಟ ನಾಟಕ ಸೂತ್ರಧಾರಿಯಾದ ಶ್ರೀಕೃಷ್ಣ ಸಂಧಿಯ ನೆಪದಲ್ಲಿ ದುರ್ಯೋಧನನ ಬಲವನ್ನು ಕುಗ್ಗಿಸುವ ಸಲುವಾಗಿ ಮೊದಲು ವಿದುರನಲ್ಲಿಗೆ ಬರ್ತಾನೆ. ಇದರಿಂದ ಕೋಪಗೊಂಡಂತಹ ಕೌರವ ವಿದುರನನ್ನ ತುಂಬಿದ ಸಭೆಯಲ್ಲಿ ಹಲ್ಲಗೆಳೆಯುತ್ತಾನೆ. ಸಿಟ್ಟುಗೊಂಡಂತಹ ವಿದುರ ಅಪ್ರತಿಮನಾದ ತನ್ನ ಬಿಲ್ಲನ್ನ ಮುರಿದು ಯುದ್ಧದಿಂದ ವಿಮುಖನಾಗ್ತಾನೆ. ಸಂಧಿ ವಿಫಲಗೊಳ್ಳುತ್ತೆ. ಯುದ್ಧವೇ ಸಿದ್ಧ ಎಂಬ ತೀರ್ಮಾನಕ್ಕೆ ಬರಲಾಗುತ್ತೆ. ಕೌರವರ ಸೇನೆಯಲ್ಲಿ ಪಾಂಡವರನ್ನ ಕೊಲ್ಲಬಲ್ಲ ಇನ್ನೊಬ್ಬ ಬಲಶಾಲಿ ಇರ್ತಾನೆ, ಅವನೇ ಕರ್ಣ. ಕರ್ಣನಿಂದ ಪಾಂಡವರನ್ನ ರಕ್ಷಿಸಬೇಕು ಅಂತ ನಿರ್ಧಾರವನ್ನ ಮಾಡಿದಂತಹ ಕೃಷ್ಣ ಅದಕ್ಕಾಗಿ ಒಂದು ವೇದಿಕೆಯನ್ನ ಸಿದ್ಧಪಡಿಸಿದ್ದಾನೆ. ಆ ಸಂದರ್ಭವೇ ಪ್ರಸ್ತುತ ಪದ್ಯಭಾಗಕ್ಕೆ ಇರುವಂತಹ ಪಠ್ಯದ ವಿಷಯ ಆಗಿದೆ.
ಬನ್ನಿ ವಿದ್ಯಾರ್ಥಿ ಮಿತ್ರರೇ, ಈಗ ಈ ಒಂದು ಪದ್ಯದ ಸಾರಾಂಶವನ್ನು ಈಗ ನೋಡೋಣ. ಇನತನೂಜನ ಕೂಡೆ ಮೈದುನತನದ ಸರಸವನೆಸಗಿ ರಥದೊಳುದನು ಜರಿಪು ಬರಸೆಳೆದು ಕುಳ್ಳಿರಿಸಿದನು ಪೀಠದಲ್ಲಿ. ಎನಗೆ ನಿಮ್ಮ ಅಡಿಗಳಲ್ಲಿ ಸಮಸೇವನೆಯ ದೇವ ಮುರಾರಿ ಅಂಜುವೆನು ಎನಲು ತೊಡೆ ಸೋಂಕಿನಲಿ ಸಾರಿದು ಶೌರಿ ಇಂತು ಎಂದ. ಶ್ರೀಕೃಷ್ಣನು ಕರ್ಣನ ಮನೆಯ ಬಳಿಗೆ ಹೋಗಿದ್ದಾನೆ. ಶ್ರೀಕೃಷ್ಣನು ಕರ್ಣನ ಮನೆಯ ಬಳಿಗೆ ಹೋಗಿ ಕರ್ಣನನ್ನ ಕೈ ಹಿಡಿದು ಕರೆತಂದು ರಥವನ್ನ ಏರಿ ತನ್ನ ಪಕ್ಕದಲ್ಲಿ ಬರಸೆಳೆದು ತೊಡೆಗೆ ತೊಡೆ ತಾಕುವಂತೆ ಕೂರಿಸ್ಕೊಳ್ತಾನೆ. ಇದರಿಂದ ವಿಚಲಿತನಾದಂತಹ ಕರ್ಣನು, ನನಗೆ ನಿಮ್ಮ ಬಳಿ ಸರಿಸಮಾನವಾದ ಗೌರವವೇ ದೇವ ಮುರಾರಿ, ನನಗ್ಯಾಕೋ ಭಯವಾಗ್ತಾ ಇದೆಯಲ್ಲ ಅಂತ ಹೇಳುವಾಗ ಕೃಷ್ಣನು ಅವನನ್ನ ಅಂದ್ರೆ ಕರ್ಣನನ್ನ ಇನ್ನೂ ಹತ್ತಿರ ಸೆಳೆದು ಹೀಗೆ ಹೇಳ್ತಾನೆ. ಭೇದ ಇಲ್ಲ ಎಲೆ ಕರ್ಣ, ನಮ್ಮೊಳು ಯಾದವರು ಕೌರವರೊಳಗೆ ಸಂವಾದಿಸುವಡೆ, ಅನ್ವಯಕ್ಕೆ ಮೊದಲು ಎರಡು ಇಲ್ಲ, ನಿನ್ನ ಆಣಿ ಮೇದಿನಿ ಪತಿ ನೀನು ಚಿತ್ತದೊಳ್ ಆದುದು ಅರಿವಿಲ್ಲ ಎನ್ನುತ್ತ ದಾನವ ಸೂದನನು ರವಿಸುತನ ಕಿವಿಯಲಿ ಬಿತ್ತಿದನು ಭಯವ. ಕೃಷ್ಣನು ಕರ್ಣನನ್ನ ಇನ್ನ ಹತ್ತಿರ ಸೆಳೆದು ಹೇಳ್ತಾ ಇದ್ದಾನೆ, ಕರ್ಣ, ನಮ್ಮಲ್ಲಿ ಯಾದವರು ಕೌರವರು ಭೇದ ಇಲ್ಲ ಕಣೋ. ಹೇಳೋದಾದ್ರೆ ವಂಶದಲ್ಲಿ ಮೊದಲು ಎರಡು ಇರಲೇ ಇಲ್ಲ, ಒಂದೇ ಆಗಿದ್ದೀತು, ಇದು ನಿಜ. ನಿನ್ನಾಣೆಗೂ ನೀನೇ ನಮಗೆಲ್ಲ ರಾಜನಿದ್ದೀಯಾ, ಹಿಂದೆ ನಡೆದುದರ ಬಗ್ಗೆ ನಿನಗೆ ಅರಿವೇ ಇಲ್ಲ ಕರ್ಣ ಎಂದು ಹೇಳುವ ಮೂಲಕ ಕರ್ಣನ ಮನದಲ್ಲಿ ದ್ವಂದ್ವವನ್ನು ಉಂಟು ಮಾಡ್ತಾ ಇದ್ದಾನೆ ಕೃಷ್ಣ, ಭಯವನ್ನ ಉಂಟು ಮಾಡ್ತಾ ಇದ್ದಾನೆ ಕೃಷ್ಣ. ಹಾಗೆ ಮುಂದುವರಿದ ಪ್ಯಾರವನ್ನ ನೋಡೋಣ ವಿದ್ಯಾರ್ಥಿ ಮಿತ್ರರೇ. ಲಲನೆ ಪಡೆದ ಈ ಐದು ಮಂತ್ರಗಳಲ್ಲಿ ಮೊದಲಿಗ ನೀನು, ನಿನ್ನಯ ಬಳಿ ಯುಧಿಷ್ಠಿರ ದೇವ, ಮೂರನೆಯಾತ ಕಲಿಭೀಮ, ಫಲ್ಗುಣನು ನಾಲ್ಕನೆಯಲಿ, ಐದನೆಯಲಿ ನಕುಲ ಸಹದೇವರಾದರು, ಬಳಿಕ ಮಾದ್ರಿಯಲಿ ಬಳಿಕ ಒಂದು ಮಂತ್ರದೊಳು ಇಬ್ಬರು ಉದಿಸಿದರು. ಕೃಷ್ಣನು ಕರ್ಣನನ್ನ ಕುರಿತು ಮತ್ತೆ ಹೇಳ್ತಾ ಇದ್ದಾನೆ, ಕರ್ಣ, ಕುಂತಿಯು ಪಡೆದ ಐದು ಮಂತ್ರಗಳಲ್ಲಿ ಮೊದಲ ಮಂತ್ರದ ಬಲದಿಂದ ಜನಿಸಿದವನು ನೀನು. ನಿನ್ನ ನಂತರ ಜನಿಸಿದವನು ಧರ್ಮರಾಯ, ಮೂರನೆಯವನೇ ಭೀಮಸೇನ, ಇನ್ನು ನಾಲ್ಕನೆಯ ಮಂತ್ರದಿಂದ ಜನಿಸಿದವನು ಅರ್ಜುನ. ಇನ್ನು ಉಳಿದ ಐದನೆಯ ಮಂತ್ರವನ್ನ ಕುಂತಿಯು ನನ್ನ ತಂಗಿ ಮಾದ್ರಿಗೆ ನೀಡಿದ್ದರಿಂದ ಅವಳಿಗೆ ಅವಳಿ ಮಕ್ಕಳಾಗ್ತವೆ, ಅವರೇ ಕಣೋ ನಕುಲ ಸಹದೇವರು ಅಂತ ಹೇಳ್ತಾನೆ ಕೃಷ್ಣ.
ಇನ್ನು ಮುಂದಿನ ಒಂದು ಪದ್ಯದ ಭಾಗವನ್ನು ನೋಡೋಣ ವಿದ್ಯಾರ್ಥಿ ಮಿತ್ರರೇ. ನಿನಗೆ ಹಸ್ತಿನಾಪುರದ ರಾಜ್ಯದ ಘನತೆಯ ಮಾಡುವೆನು, ಪಾಂಡವ ಕೌರವ ಜನಪರು ಓಲೈಸುವರು ಗದ್ದುಗೆಯ ನಿನಗೆ ಕಿಂಕರ, ಎರಡು ಸಂತತಿ ಎನಿಸಲು ವಲ್ಲದೆ ನೀನು ದುರ್ಯೋಧನನ ಬಾಯ್ ತಂಬುಲಕ್ಕೆ ಕೈಯಾನುವರೆ ಹೇಳು ಎಂದ. ಕೃಷ್ಣನು ಕರ್ಣನಿಗೆ ಆಮಿಷಗಳನ್ನ ಒಡ್ಡುತ್ತಿದ್ದಾನೆ. ಕರ್ಣ, ನಿನ್ನನ್ನ ಹಸ್ತಿನಾವತಿಯ ರಾಜ್ಯದ ರಾಜನನ್ನಾಗಿ ಮಾಡ್ತೇನೆ. ಆಗ ನಿನ್ನ ಸಿಂಹಾಸನವನ್ನ ಪಾಂಡವ ರಾಜರು ಕೌರವ ರಾಜರು ಕೂಡ ಗೌರವಿಸ್ತಾರೆ. ಈ ಎರಡು ವಂಶದವರು ನಿನ್ನ ಕಿಂಕರರು ಎನ್ನುವುದನ್ನು ಬಿಟ್ಟು ನೀನು ದುರ್ಯೋಧನನು ನೀಡುವ ಎಂಜಲಿಗೆ ಕೈಚಾಚಿ ನಿಂತಿದ್ದೀಯಲ್ಲ, ಇದು ಸರಿನೇನಪ್ಪ ಕರ್ಣ ಎಂದು ಕೇಳ್ತಾನೆ. ಆಗ ಮತ್ತೆ ಕೃಷ್ಣನು ಕರ್ಣನಿಗೆ ಹೇಳ್ತಾ ಹೋಗ್ತಾನೆ, ಎಡದ ಮೈಯಲಿ ಕೌರವ ಇಂದ್ರರ ಗಡಣ ಬಲದಲ್ಲಿ ಪಾಂಡುತನಯರ ಗಡಣವು, ಇದಿರಲಿ ಮಾದ್ರ ಮಾಗದ ಯಾದವ ಆದಿಗಳು ನಡುವೆ ನೀನು ಓಲಗದೊಳು ಒಪ್ಪುವ ಕಡುವಿಲಾಸವ ಬಿಸುಟು ಕುರುಪತಿ ನುಡಿಸೆ ಜೀಯ ಹಸಾದ ಎಂಬುದು ಕಷ್ಟ ನಿನಗೆ ಎಂದ. ಕೃಷ್ಣನು ಕರ್ಣನನ್ನ ಕುರಿತು ಹೇಳ್ತಾ ಇದ್ದಾನೆ, ಕರ್ಣ, ಕರ್ಣ, ನಿನ್ನ ಎಡಭಾಗದಲ್ಲಿ ಕೌರವೇಂದ್ರನ ಸೇನಾ ಸಮೂಹ ಇರುತ್ತೆ, ಬಲಭಾಗದಲ್ಲಿ ಪಾಂಡವರ ಸಮೂಹ ಇರುತ್ತೆ. ಎದುರಿನಲ್ಲಿ ನಿನ್ನ ಎದುರುಗಡೆ ಮಾದ್ರ ಮಗಧ ಯಾದವಾದಿಗಳ ನಡುವೆ ಅತ್ಯಂತ ವೈಭವದಿಂದ ಶೋಭಿಸುತ್ತಿರುವ ನೀನು ಸಭೆ ನಡೆಸ್ತಾ ಇರ್ತೀಯ. ಇಂತಹ ವಿಲಾಸವನ್ನ ವೈಭವವನ್ನ ತ್ಯಜಿಸಿ ನೀನು ದುರ್ಯೋಧನನೇನಾದರೂ ಕೂಡ ಕರೆದ್ರೆ ಸ್ವಾಮಿ ಅಪ್ಪಣೆ ಅನ್ನುವುದು ನಿನಗೆ ಕಷ್ಟವಲ್ಲವೇ ಅಂತ ಹೇಳ್ತಾನೆ. ಕೃಷ್ಣನ ಈ ಮಾತುಗಳನ್ನ ಕೇಳಿದಂತಹ ಕರ್ಣನ ಮನಸ್ಸಿನಲ್ಲಿ ಏನಾಯಿತು, ಏನೇನೋ ಆಯಿತು, ಯಾವ ರೀತಿಯಾಗಿ ಕರ್ಣ ಚಿಂತಿಸಿದ್ನು ಅನ್ನೋದನ್ನ ನೋಡೋಣ ವಿದ್ಯಾರ್ಥಿ ಮಿತ್ರರೇ. ಕೊರಳ ಸೆರೆ ಇಗ್ಗಿದವು ದೃಗುಜಲ ಉರವಣಿಸಿ ಕಡುನೊಂದನು ಅಕಟ ಕುರುಪತಿಗೆ ಕೇಡುವಾದುದು ಎಂದನು ಮನದ ಒಳಗೆ ಹರಿಯ ಹಗೆ ಹೊಗೆ ತೋರದೆ ಹುರುಹದೆ ಬರಿದೆ ಹೋಹುದೇ. ತನ್ನ ವಂಶವನು ಹರುಹಿಕೊಂದನು ಹಲವು ಮಾತು ಏನು ಎಂದು ಚಿಂತಿಸಿದ. ಕೃಷ್ಣನ ಮಾತುಗಳನ್ನ ಕೇಳಿ ಕರ್ಣನಿಗೆ ಅತ್ಯಂತ ದುಃಖವಾಯಿತು. ಅವನ ಕೊರಳ ರಕ್ತನಾಳಗಳು ಉಬ್ಬಿ ಧ್ವನಿ ಗದ್ಗದಿತವಾಯಿತು. ಕರ್ಣ ಹೇಳ್ತಾ ಮನಸ್ಸಿನಲ್ಲಿ ನೊಂದುಕೊಳ್ತಾ, ಅಯ್ಯೋ, ದುರ್ಯೋಧನನಿಗೆ ಕೆಡುಕಾಯ್ತಲ್ಲ. ಕೃಷ್ಣನ ಶತ್ರುತ್ವವು ವೈರಿಗಳಲ್ಲಿ ಹೊಗೆದೋರದೆ ಉರಿಸದೆ ಸುಡದೆ ಬಿಡುವುದಿಲ್ಲ. ಇನ್ನು ಏನು ಮಾತಾಡಿ ಏನು ಪ್ರಯೋಜನ ಎಂದು ಕರ್ಣ ಚಿಂತಿಸ್ತಾ ಇದ್ದಾನೆ. ಹೀಗೆ ಕರ್ಣನು ಚಿಂತಿಸುತ್ತಿರುವಾಗ ಕೃಷ್ಣ ಹೇಳ್ತಾನೆ, ಏನಂತಪ್ಪ ಹೇಳ್ತಾನೆ ಅಂತಂದ್ರೆ, ಏನು ಹೇಳೈ ಕರ್ಣ ಚಿತ್ತಗ್ಲಾನಿ ಯಾವುದು ಮನಕೆ, ಕುಂತಿ ಸೂನಗಳ ಬೆಸಕೈಸಿಕೊಂಬುದು ಸೇರದೆ ನಿನಗೆ ಹಾನಿಯಿಲ್ಲ. ಎನ್ನ ಆಣೆ ನುಡಿ ನುಡಿ ಮೌನವು ಏತಕೆ, ಮರುಳುತನ ಬೇಡ ಆನು ನಿನ್ನ ಪದೆಸೆಯ ಬಯಸುವನು ಅಲ್ಲ ಕೇಳು ಎಂದ. ಆಗ ಕೃಷ್ಣನು ಕರ್ಣನನ್ನ ಕುರಿತು ಹೇಳ್ತಾ ಇದ್ದಾನೆ, ಕರ್ಣ, ನಿನ್ನ ಮನಸ್ಸಿನಲ್ಲಿರುವ ಆತಂಕ ಯಾವುದು? ಪಾಂಡವರನ್ನ ಸೇರುವುದು ನಿನಗೆ ಒಪ್ಪಿತ ಇಲ್ವಾ? ನಿನ್ನ ಒಪ್ಪಿಗೆ ಇಲ್ವಾ? ನೀನು ಏನು ಹೇಳಿದರೂ ನಾವು ಕೇಳ್ತೇವೆ. ನಿನ್ನ ನಿರ್ಧಾರದಿಂದ ನನಗೆ ಖಂಡಿತ ತೊಂದರೆ ಇಲ್ಲ, ಮಾತಾಡು. ಭ್ರಮೆಗೆ ಮಾತ್ರ ನೀನು ಒಳಗಾಗಬೇಡ ಕರ್ಣ. ನಿನ್ನ ದುರ್ದೆಸೆಯನ್ನ ನಾನು ಬಯಸುವವನಲ್ಲ. ಈ ರೀತಿಯಾಗಿ ಕೃಷ್ಣನು ಕರ್ಣನನ್ನ ಕುರಿತು ಕರ್ಣನ ಹತ್ತಿರ ನಿಂತ್ಕೊಂಡು ಮಾತಾಡ್ತಾ ಇದ್ದಾನೆ, ಹೇಳ್ತಾ ಇದ್ದಾನೆ. ಹಾಗೆ ಮುಂದುವರಿದ ಭಾಗವನ್ನ ನೋಡೋಣ, ಮುಂದುವರಿದ ಪದ್ಯದ ಸಾಲುಗಳನ್ನು ನೋಡೋಣ ವಿದ್ಯಾರ್ಥಿ ಮಿತ್ರರೇ.
ಮರುಳು ಮಾಧವ ಮಹಿಯ ರಾಜ್ಯದ ಸಿರಿಗೆ ಸೋಲುವನು ಅಲ್ಲ, ಕಾಂತೇಯರು ಸುಯೋಧನರು ಎನಗೆ ಬೆಸೆಕೈವಲ್ಲಿ ಮನವು ಇಲ್ಲ, ಹೊರೆದ ದಾತಾರಂಗೆ ಹಗೆವರ ಶಿರವನು ಅರಿದು ಒಪ್ಪಿಸುವೆನು ಎಂಬ ಈ ಬರದೊಳು ಇರ್ದೆನು ಕೌರವ ಇಂದ್ರನ ಕೊಂದೆ ನೀನು ಎಂದ.
ಕೃಷ್ಣನ ಮಾತುಗಳನ್ನೆಲ್ಲ ಕೇಳಿಸಿಕೊಂಡ ಕರ್ಣನು ಕೃಷ್ಣನಿಗೆ ಹೇಳ್ತಾ ಇದ್ದಾನೆ, ನಾನು ರಾಜ್ಯದ ಸಿರಿ ಸಂಪತ್ತಿಗೆ ಸೋಲುವವನಲ್ಲ. ನನಗೆ ಪಾಂಡವ ಕೌರವರು ಸೇವೆ ಮಾಡುವುದು ಇಷ್ಟವೇ ಇಲ್ಲ. ನನ್ನನ್ನು ಸಮಯದಲ್ಲಿ ಕಾಪಾಡಿದ ಒಡೆಯನಿಗೆ ಶತ್ರು ಶ್ರೇಷ್ಠರ ತಲೆಗಳನ್ನು ಕತ್ತರಿಸಿ ಒಪ್ಪಿಸಬೇಕೆಂದಿದ್ದೆ. ಆದರೆ ನೀನು ಕೃಷ್ಣ, ನೀನು ನನ್ನ ವಂಶದ ರಹಸ್ಯವನ್ನ ತಿಳಿಸಿ ದುರ್ಯೋಧನನನ್ನ ಕೊಂದೇ ಎಂದ. ಕೃಷ್ಣನನ್ನ ಉದ್ದೇಶಿಸಿ ಕೃಷ್ಣನ ಜೊತೆ ಮಾತನಾಡ್ತಾ ಕರ್ಣ ಈ ರೀತಿಯಾಗಿ ಹೇಳಿದಾಗ ಮತ್ತೆ ಕರ್ಣ ಮಾತುಗಳನ್ನ ಮುಂದುವರಿಸ್ತಾ ಹೇಳ್ತಾನೆ,
ವೀರ ಕೌರವರಾಯನೆ ದಾತಾರನ್ ಆತನ ಹಗೆಯ ಹಗೆ ಕೈವಾರವೇ ಕೈವಾರ, ಆದಂತೆ ಅಹೆನು ಕುರುನೃಪತಿ ಶೌರಿ ಕೇಳೈ, ನಾಳೆ ಸಮರದ ಸಾರದಲ್ಲಿ ತೋರುವೆನು ನಿಜ ಭುಜ ಶೌರ್ಯದ ಸಂಪನ್ನತನವನು ಪಾಂಡುತನಯರಲಿ.
ಕರ್ಣನು ಕೃಷ್ಣನನ್ನ ಕುರಿತು ಹೇಳ್ತಾ ಇದ್ದಾನೆ, ವೀರ ದುರ್ಯೋಧನನೇ ಒಡೆಯನು, ಅವನ ಹಗೆಯೇ ನನ್ನ ಹಗೆ, ಅವನ ಶತ್ರುವೇ ನನ್ನ ಶತ್ರು, ಅವನ ಅಭಿಮಾನವೇ ನನ್ನ ಅಭಿಮಾನ. ಹಾಗಾಗಿ ನಾನು ದುರ್ಯೋಧನನನ್ನೇ ಅನುಸರಿಸ್ತೀನಿ. ಕೃಷ್ಣ ಕೇಳು, ನಾಳಿನ ಯುದ್ಧದಲ್ಲಿ ನನ್ನ ಪರಾಕ್ರಮ ಏನು ಎಂಬುದನ್ನು ತೋರಿಸುವೆನು ಎಂಬುದಾಗಿ ಕರ್ಣನು ಕೃಷ್ಣನಿಗೆ ಹೇಳ್ತಾ ಇದ್ದಾನೆ.
ಮಾರಿಗೆ ಔತಣವಾಯ್ತು ನಾಳಿನ ಭಾರತವು ಚತುರಂಗ ಬಲದ ಕೌರವನ ಋಣ ಹಿಂಗೆ ರಣದಲ್ಲಿ ಸುಬಟ ಕೋಟಿಯನು ತೀರಿಸಿಯೇ. ಪತಿಯ ಅವಸರಕ್ಕೆ ಶರೀರವನು ನೂಕುವೆನು, ನಿನ್ನಯ ವೀರರು ಐವರ ನೋಯಿಸನು ರಾಜೀವ ಸಖನ ಆಣೆ.
ಕರ್ಣನು ತನ್ನ ಪರಾಕ್ರಮದ ಬಗ್ಗೆ ಮತ್ತೆ ಕೃಷ್ಣನಿಗೆ ಹೇಳಿಕೊಳ್ಳುತ್ತಾ ಹೇಳ್ತಾನೆ, ನಾಳಿನ ಯುದ್ಧದಲ್ಲಿ ಚದುರಂಗ ಬಲಗಳನ್ನು ಮೃತ್ಯು ದೇವತೆಯ ಔತಣಕೂಟಕ್ಕೆ ಕಳುಹಿಸ್ತೇನೆ. ಕೌರವನ ಋಣವು ಇಂಗುವ ಹಾಗೆ ಯುದ್ಧದಲ್ಲಿ ಲೆಕ್ಕವಿಲ್ಲದಷ್ಟು ಶತ್ರುಶೂರರನ್ನ ಕೊಲ್ಲುತ್ತೇನೆ. ಈ ಕಾರ್ಯದಲ್ಲಿಯೇ ಒಡೆಯನಿಗಾಗಿ ಜೀವವನ್ನೇ ಬೇಕಾದರೂ ಅರ್ಪಿಸ್ತೇನೆ. ಆದರೆ ನಿನ್ನ 5 ಜನ ವೀರರನ್ನ ನಾನು ನೋಯಿಸುವುದಿಲ್ಲ, ಇದಕ್ಕೆ ಸೂರ್ಯನೇ ಸಾಕ್ಷಿ ಎಂದು ಕರ್ಣನು ಹೇಳಿದನು. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇದಿಷ್ಟು kouravendrana konde Neenu ಅನ್ನುವಂತಹ 10ನೇ ತರಗತಿಯ ಕನ್ನಡ ಪದ್ಯ ಭಾಗದ ಸಂಪೂರ್ಣವಾದಂತಹ ಸಾರಾಂಶ ಆಗಿದೆ. ಈ ಒಂದು ಪದ್ಯದ ಸಾರಾಂಶ ಏನಾದರೂ ಕೂಡ ನಿಮಗೆ ಇಷ್ಟ ಆಗಿದ್ದರೆ ಈ ಒಂದು ವಿಡಿಯೋವನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಹೊಸ ಪಾಠ ಅಥವಾ ಪದ್ಯದ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ.